ಇವತ್ತಿನ ವಿಡಿಯೋದಲ್ಲಿ ವಿಜಯಪುರದಲ್ಲಿ ಹೊಸದಾಗಿ ಓಪನ್ ಆಗಿರುವಂಥ ಮಾಂಗಲ್ಯ ಶಾಪಿಂಗ್ ಮಾಲ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು 5 ಫ್ಲೋರ್ನಲ್ಲಿದೆ. ಹೊರಗಡೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇದು ಎಲ್ಲಿ ಬರುತ್ತೆ ಅಂದರೆ ಗಾಂಧಿ ಚೌಕ್ನಲ್ಲೇ ಇದೆ. ಬಿಜಾಪುರ್ನವ್ರಿಗೆ ಚೆನ್ನಾಗಿ ಗೊತ್ತೇ ಇರುತ್ತೆ. ಇನ್ನು ಸುತ್ತಮುತ್ತಲ ಊರಿನವ್ರು ಯಾರಾದರೂ ಈ ಶಾಪಿಂಗ್ ಮಾಲ್ನ ಎಲ್ಲಿ ಬರ್ಬೇಕಂತ ಎಕ್ಸಾಕ್ಟ್ ಲೊಕೇಶನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಊರಿನವರಾಗಿದ್ದರೂ ಕೂಡ ಈ ಶಾಪಿಂಗ್ ಮಾಲ್ಗೆ ಒಂದ್ಸರಿ ವಿಸಿಟ್ ಮಾಡಿಬಿಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೇ ಗಾಂಧಿ ಚೌಕ್ನಲ್ಲೇ ಇದು ಇದೆ. ಎಲ್ಲ ಥರ ವೆರೈಟಿ ವೆರೈಟಿ ಆಫ್ ಸೀರೆಗಳಾಗಿರ್ಬೋದು, ಜೆಂಟ್ಸ್ ಬಟ್ಟೆಗಳಾಗಿರ್ಬೋದು, ಕಿಡ್ಸ್ ವೇರ್ ಆಗಿರ್ಬೋದು, ಎಲ್ಲ ಥರ ಬಟ್ಟೆಗಳು ಇಲ್ಲಿ ನಿಮಗೆ ಸಿಗ್ತವೆ. ಇಲ್ಲಿ ಹೊರಗಡೆನೇ ಎಷ್ಟು ರಶ್ ಆಗಿದೆ, ಇನ್ನು ಒಳಗಡೆ ಎಷ್ಟು ರಶ್ ಆಗಿರ್ಬೋದು ಅಂತ ನಿಮ್ಮನ್ನ ಒಳಗಡೆ ಹೋದ್ಮೇಲೆ ತೋರಿಸ್ತಾ ಇದ್ದೀನಿ. ಹೊರಗಡೆಯಿಂದನೇ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಎಲ್ಲ ಸೇರ್ತಾ ಇದ್ದಾರೆ ಅಂತ. ಒಳಗಡೆ ಹೋದ್ಮೇಲಂತೂ ಕಾಲು ಸರ್ಸಕ್ಕೆ ಕೂಡ ಜಾಗ ಇಲ್ಲ, ಅಷ್ಟು ಜನ ಎಲ್ಲ ಸೇರಿದ್ರು. ಇನ್ನು first floor, second floor, third floor, fourth floor, fifth ಫ್ಲೋರ್ವರೆಗೂ ಇದಿದೆ. ಒಳಗಡೆ ಹೋದರೆ ನಿಮಗೆಲ್ಲನೂ ಎಲ್ಲ ಥರ ವೆರೈಟಿ ವೆರೈಟಿ ಆಫ್ ಬಟ್ಟೆಗಳು ಸಿಕ್ಕೇ ಸಿಗ್ತವೆ. ಜೆಂಟ್ಸಿಗೂ ಆಯಿತು, ಆಮೇಲೆ ಲೇಡೀಸಿಗೂ ಆಯಿತು, ಕಿಡ್ಸ್ ವೇರ್ನು ಎಲ್ಲ ಥರ ಬಟ್ಟೆಗಳು ಇಲ್ಲೇ ಸಿಗ್ತವೆ. ಒಂದ್ಸರಿ ಒಳಗಡೆ ಹೋದರೆ ಮುಗಿದೋಯ್ತು. ಇಲ್ಲಿ ನೋಡ್ತಾ ಇರ್ಬೋದು ಎಂಬ್ರಾಯ್ಡ್ರಿ ಸೀರೆಗಳಂತೂ ಎಷ್ಟು ಚೆನ್ನಾಗಿವೆ ಅಂದರೆ ಅಷ್ಟು ಚೆನ್ನಾಗಿವೆ. ಇಲ್ಲಿ ಬನಾರಸಿ ಸ್ಯಾರಿಗಳಿವೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇವೆಲ್ಲ ಬನಾರಸಿ ಸೀರೆಗಳು. ಆಮೇಲೆ ಪಕ್ಕದಲ್ಲಿ ಆಮೇಲೆ ಜಾರ್ಜೆಟ್ ಸೀರೆಗಳು, ಆಮೇಲೆ ಕಾಂಜೀವರಂ ಸ್ಯಾರಿಗಳು, ಎಂಬ್ರಾಯ್ಡ್ರಿ ಸ್ಯಾರಿಗಳು, ಕಾಟನ್ ಸ್ಯಾರಿಗಳು, ಆಮೇಲೆ ಜಕಾರ್ಡ್ ಸ್ಯಾರಿಗಳು, ಡೋಲಾ ಸಿಲ್ಕ್ ಸ್ಯಾರಿಗಳು, ಆಮೇಲೆ ಬೆಸ್ಟ್ ಪ್ರೈಸ್ನಲ್ಲಿನೇ ಸಿಗ್ತವೆ ಇಲ್ಲಿ. ಅದಕ್ಕೆ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ಗಳಂತೂ ಎಷ್ಟು ಬ್ಯೂಟಿಫುಲ್ ಆಗಿವೆ ಅಂದರೆ ನಿಮಗೆ ಎಲ್ಲ ಥರ ಎಂಬ್ರಾಯ್ಡ್ರಿ ವರ್ಕ್ ಇರುವಂಥ ಕಲರ್ಫುಲ್ ಆಗಿರುವಂಥ ಬ್ಲೌಸ್ ಪೀಸ್ಗಳು ಸಹ ಇಲ್ಲೇ ಸಿಗ್ತವೆ. ಇಲ್ಲಿ ಎಂಬ್ರಾಯ್ಡ್ರಿ ಸ್ಯಾರಿಗಳು, ಸ್ಟೋನ್ ವರ್ಕ್ ಸ್ಯಾರಿಗಳು ಸಹ ಎಷ್ಟು ಬ್ಯೂಟಿಫುಲ್ ಆಗಿವೆ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಕೆಳಗಡೆ ಸೆಕ್ಷನ್ನಲ್ಲಿ 660 ರೂಪಾಯಿದಿಂದ ಸೀರೆಗಳು ಸ್ಟಾರ್ಟ್ ಆಗುತ್ತವೆ. 15-20 ಸಾವಿರ ರೂಪಾಯಿಗಳವರೆಗೂ ಇಲ್ಲೇ ಕೆಳಗಡೆ ಸೆಕ್ಷನಲ್ಲೇ ಸಿಗ್ತವೆ. ಆಮೇಲೆ ಮದುವೆಗೆ ಬೇಕಾದಂಥ ಸೀರೆಗಳು ಸಹ ಇಲ್ಲೇ ಸಿಗ್ತವೆ. ನೋಡ್ತಾ ಇರ್ಬೋದು ವೆರೈಟಿ ವೆರೈಟಿ ಆಫ್ ಸೀರೆಗಳು. ಒಂದ್ಸರಿ ಒಳಗಡೆ ಹೋದರೆ ನೀವು ಎಲ್ಲ ಥರ ಸ್ಯಾರಿಗಳಾಗಿರ್ಬೋದು, ಬಟ್ಟೆಗಳನ್ನ ಕೊಂಡ್ಕೊಂಡೇ ಹೊರಗೆ ಬರ್ತೀರ. ಆಮೇಲೆ ಇನ್ನೊಂದು ಏನಂದರೆ ಇಲ್ಲಿ ವಿಡಿಯೋ ಮಾಡೋಕ್ಕೇ ಬಿಡ್ತಾ ಇರಲಿಲ್ಲ. ಹಾಗೋ ಹಿಂಗೋ ಫಾಸ್ಟಾಗಿ ನಾನು ವಿಡಿಯೋ ಮಾಡ್ಕೊಂಡೇ ಬಂದಿದ್ದೀನಿ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು ಅವರು, ವಿಡಿಯೋ ಕಲವಿಲ್ಲ, ಫೋಟೋನೂ ತೆಗಿಬಾರ್ದು ಅಂತ. ಆಮೇಲೆ ಇಲ್ಲಿ ನೀವು ಯಾವುದೇ ಸೀರೆಗಳಾಗಿರ್ಬೋದು, ಬಟ್ಟೆಗಳಾದರೂ ಆಗಿರ್ಬೋದು ತೊಗೊಂಡ್ರೆ ಎಕ್ಸ್ಚೇಂಜ್ ಇವರು ಮಾಡಲ್ಲ. ಆಮೇಲೆ ನಿಮಗೆ ಇಲ್ಲಿ ನೀವು ಸೀರೆ ಯಾವುದೇ ಐಟಮ್ ತೊಗೊಂಡ್ರೆ ರಿಟರ್ನ್ ಅವರು ಮಾಡಲ್ಲ. ಬೋರ್ಡ್ ಕೂಡ ಹಾಕಿದ್ದಾರೆ. ನಿಮಗೆ ರೀಸ್ನೇಬಲ್ ಪ್ರೈಸ್ನಲ್ಲಿ ಇವು ನಿಮಗೆ ಎಲ್ಲ ಬಟ್ಟೆಗಳು ಸಿಗ್ತವೆ. ಇಲ್ಲಿ ಜ್ಯುವೆಲರಿ ಕೂಡ ಎಷ್ಟು ಚೆನ್ನಾಗಿವೆ ಅಂತ ನೋಡ್ತಾ ಇರ್ಬೋದು.
ಸರಗಳಾಗಿರ್ಬೋದು, ಆಮೇಲೆ ಬಳೆಗಳಾಗಿರ್ಬೋದು, ಕಿವಿ ಓಲೆಗಳಾಗಿರ್ಬೋದು, ತುಂಬ ಚೆನ್ನಾಗಿವೆ. ನಾವೀಗ ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನಿದೆ ಅಂತ ಇಲ್ಲಿ ತೋರಿಸ್ತೀನಿ ವಿಡಿಯೋದಲ್ಲಿ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಮದುವೆಗೆ ಬೇಕಾದಂಥ ಎಲ್ಲ ಸೀರೆಗಳು ಸಹ ಇಲ್ಲಿ ಸೆಕೆಂಡ್ ಫ್ಲೋರ್ನಲ್ಲಿನೇ ಇವೆ. ಆಮೇಲೆ ಲೆಹಂಗಾ ಮಟೀರಿಯಲ್ಗಳ ಹೊಲ್ಸ್ಕೊಂಡು ನೀವು ಹೊಲ್ಸ್ಕೊತೀನಿ ಅಂದರೆ ಲೆಹಂಗಾ ಮಟೀರಿಯಲ್ಗಳು ಕೂಡ ಇಲ್ಲೇ ಸಿಗ್ತವೆ. ಆಮೇಲೆ ರೆಡಿಮೇಡ್ ಲೆಹಂಗಾಗಳು ಕೂಡ ಇಲ್ಲೇ ಸಿಗ್ತವೆ. ಮದುವೆ ಸೀರೆಗಳನ್ನ ಇಲ್ಲಿ ನೋಡ್ತಾ ಇರ್ಬೋದು. ಬ್ರಾಡ್ ಆಗಿರುವಂಥ ಬಾರ್ಡ್ರ್ ಇರುವಂಥ ಸೀರೆಗಳನ್ನು, ಈ ಟೈಪ್ ಸೀರೆಗಳು ನಿಮಗೆ ಇಲ್ಲೇ ಸಿಗ್ತವೆ. ಆಮೇಲೆ ಇಲ್ಲಿ ಲಾಂಗ್ ಬಾರ್ಡ್ರ್ ಇರುವಂಥ ಸೀರೆಗಳು 3,000 ರೂಪಾಯಿದಿಂದ 15,000 ಸೀರೆಗಳು ಸಹ ಇಲ್ಲೇ ನಿಮಗೆ ಸಿಗ್ತವೆ ಅಂತ. ಇಲ್ಲಿ ಕೆಲವು ಲೆಹಂಗಾಗಳನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಲೆಹಂಗಾ ಮಟೀರಿಯಲ್ಗಳು ಇವೆಲ್ಲ. ಆಮೇಲೆ ಇವು ಮದುವೆಗೆ ಬೇಕಾದಂಥ ಸೀರೆಗಳು ಇಲ್ಲಿ ನೋಡ್ತಾ ಇರ್ಬೋದು. ಅಕಾರ್ಡಿಂಗ್ ಟು ಪ್ರೈಸ್ ವೈಸನು ತುಂಬಾ ಕಡಿಮೆ ಇವೆ. ಮತ್ತು ಕ್ವಾಲಿಟಿ ವೈಸು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕೆಲವು ಸೀರೆಗಳನ್ನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಯಾವೇ ಏಜ್ ಗ್ರೂಪ್ನವರು ಕೂಡ ಈ ಥರ ಸೀರೆಗಳನ್ನ ಉಟ್ಕೋಬೋದು. ಇಲ್ಲಿ ಕಾಟನ್ ಸೀರೆಗಳನ್ನ ಕೂಡ, ಕಾಟನ್ ಸಿಲ್ಕ್ ಸೀರೆಗಳನ್ನ ಕೂಡ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇವು ಕೂಡ ತುಂಬ ಗ್ರ್ಯಾಂಡ್ ಆಗಿರುವಂಥ, ತುಂಬ ಮದುವೆಗೆ ಯೂಸ್ ಆಗುವಂಥ ಸೀರೆಗಳು ಇವು. 15, 10,000 ರೂಪಾಯಿ, 15,000 ರೂಪಾಯಿ, 20,000 ರೂಪಾಯಿ, ಆಮೇಲೆ ಎಲ್ಲ 5,000 ರೂಪಾಯಿ, ಎಲ್ಲ ಥರ ರೇಟ್ನಲ್ಲಿ ಇವರು ಸೀರೆಗಳನ್ನ ಇಟ್ಟಿದ್ದಾರೆ. ಕೆಲವು ಸೀರೆಗಳನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಇದು ಪ್ರೈಸ್ ಏನು, ನಾನು ತುಂಬ ರಶ್ ಇರೋದ್ರಿಂದ ಕೆಲವು ಸೀರೆಗಳ ಪ್ರೈಸ್ ಏನು ನೋಡೋಕೆ ಹೋಗಲಿ ನೋಡಿ, ಕೆಲವು ಸೀರೆಗಳದಷ್ಟೇ ನೋಡಿದೆ, ಇನ್ನು ಕೆಲವು ಸೀರೆಗಳದ್ದು ನೋಡಲಿಲ್ಲ. ಯಾಕಂದರೆ ತುಂಬ ರಶ್ ಇರೋದ್ರಿಂದ ನೋಡೋಕ್ಕಾಗಲಿಲ್ಲ. ಆದರೆ ಸೀರೆಗಳನ್ನು ಮಾತ್ರ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವೆಲ್ಲ ಡಿಸೈನರ್ ಪೀಸ್ಗಳು ತುಂಬ ಚೆನ್ನಾಗಿವೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಬ್ರಾಡ್ ಆಗಿರುವಂಥ ಬಾರ್ಡ್ರ್ ಸೀರೆಗಳು ಇವು. ಇಲ್ಲೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಈ ಸೀರೆ ಕೂಡ, ಸಖತ್ತಾಗಿದೆ. ತುಂಬ ಸೂಪರ್ ಆಗಿರುವಂಥ ಸೀರೆಗಳನ್ನ ನೀವು ಯಾವ ಥರ ಸೀರೆ ಬೇಕಂತೀರ ಆ ಥರ ಸೀರೆಗಳನ್ನು ಅವರು ತೋರಿಸ್ತಾರೆ. ಇದು ಯೆಲ್ಲೋ ಕಲರ್ ಮತ್ತು ಪಿಂಕ್ ಬಾರ್ಡ್ರ್ ಇರುವಂಥ ಸೀರೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಕಾಟನ್ನಲ್ಲೇ ಬ್ರಾಡ್ ಆಗಿರುವಂಥ ಬಾರ್ಡ್ರ್ ಇರುವಂಥ ಸೀರೆಗಳನ್ನು ಕೂಡ ಇವೆ ಇಲ್ಲಿ. ಆಮೇಲೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿವೆ ಅಂತ. ಎಲ್ಲ ಕಲರ್ನಲ್ಲೂ ವೆರೈಟಿ ವೆರೈಟಿ ಆಫ್ ಸೀರೆಗಳು ಮತ್ತು ಪ್ರೈಸ್ ವೈಸನ್ನು ತುಂಬ ಚೆನ್ನಾಗಿವೆ. ಇಲ್ಲಿ ತುಂಬ ಬ್ರಾಡ್ ಆಗಿರುವಂಥ ಬಾರ್ಡ್ರ್, ಆಮೇಲೆ ಬೇಕಾದಷ್ಟು ಡಿಸೈನ್ಗಳು ಕೂಡ ಇಲ್ಲೇ ನಿಮಗೆ ಸಿಗ್ತವೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿವೆ. ಈಗ ನಾವು ಥರ್ಡ್ ಫ್ಲೋರ್ಗೆ ಹೋಗ್ತಾ ಇದೀವಿ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಪಿಕ್ಚರ್ ಕೂಡ ಹಾಕಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಇಲ್ಲಿ ಚೂಡಿದಾರ ಪೀಸ್ಗಳಿವೆ. ಚೂಡಿದಾರ ಮಟೀರಿಯಲ್ಗಳು ನೀವು ಹೊಲ್ಸ್ಕೋಬೇಕಂದ್ರೆ ಮಟೀರಿಯಲ್ಗಳು ಸಹ ಇಲ್ಲೇ ಸಿಗ್ತವೆ. ಆಮೇಲೆ ಡಿಸೈನರ್ ಪೀಸ್ಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಆಮೇಲೆ ಚೂಡಿದಾರಕ್ಕೆ ಬೇಕಾಗಿದ್ದಂಥ ಲೆಗಿನ್ಸ್ಗಳನ್ನು ಸಹ ಇಲ್ಲೇ ಇವೆ. ಆಮೇಲೆ ಗೌನ್ಗಳಾಗಿರ್ಬೋದು, ನೈಟಿಗಳಾಗಿರ್ಬೋದು, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಮತ್ತು ಬೆಸ್ಟ್ ಕ್ವಾಲಿಟಿನಲ್ಲಿ ಸಿಗ್ತವೆ. ಆಮೇಲೆ ಪ್ರೈಸ್ ಕೂಡ ತುಂಬ ಚೆನ್ನಾಗಿವೆ, ಜಾಸ್ತಿ ಏನಿಲ್ಲ, ಕಡಿಮೆ ರೇಟ್ನಲ್ಲಿವೆ. ಥರ್ಡ್ ಫ್ಲೋರ್ನಲ್ಲಿ ಇಲ್ಲಿ ಲೆಗಿನ್ಸ್ಗಳ ಕೆಲವು ಪಿಕ್ಚರ್ಗಳನ್ನು ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತುಂಬ ರಶ್ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಆದರೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಂಬ್ರಾಯ್ಡ್ರ್ ಆಗಿರುವಂಥ ಪೀಸ್ಗಳನ್ನು, ಡ್ರೆಸ್ಗಳು ನೋಡ್ತಾ ಇರ್ಬೋದು. ಸಿಲ್ಕ್ನಲ್ಲಿ ಕೂಡ ಇಲ್ಲಿ ಮಟೀರಿಯಲ್ನ ಇಟ್ಟಿದ್ದಾರೆ. ಆಮೇಲೆ ನೀವು ಹೊಲ್ಸ್ಕೋತೀನಿ ಅಂದರೆ ಚೂಡಿದಾರ ಪೀಸ್ಗಳು ಸಹ ಇಲ್ಲೇ ಸಿಗ್ತವೆ. ತುಂಬ ಹೆವಿಯಾಗಿರುವಂಥ ಎಂಬ್ರಾಯ್ಡ್ರಿ ಪೀಸ್ಗಳು ಸಹ ಇವೆ. ತುಂಬ ಚೆನ್ನಾಗಿವೆ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿವೆ. ನೀವು ತೊಗೋಬೋದು ಇಲ್ಲಿ ಬಂದ ತಕ್ಷಣ. ಈಗ ನಾವು ಫೋರ್ತ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನು ಇಟ್ಟಿದ್ದಾರೆ ಅಂತ ಒಂದು ನಾನು ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಫೋರ್ತ್ ಫ್ಲೋರ್ನಲ್ಲಿ ಚಿಕ್ಕ ಮಕ್ಕಳಿಗೆ ಇರುವಂಥ ಬಟ್ಟೆಗಳಂತೂ ಎಷ್ಟು ಚೆನ್ನಾಗಿವೆ ಅಂದರೆ ಅಷ್ಟು ಸೂಪರಾಗಿವೆ. ತುಂಬ ಕಡಿಮೆ ಪ್ರೈಸನ್ನು ಕೂಡ ತುಂಬ ಚೆನ್ನಾಗಿ, ಅಕಾರ್ಡಿಂಗ್ ಟು ಪ್ರೈಸ್ ವೈಸ್ ಕೂಡ ತುಂಬ ಚೆನ್ನಾಗಿವೆ. ಗ್ರ್ಯಾಂಡ್ ಆಗಿರುವಂಥ ಬಟ್ಟೆಗಳಿಲ್ಲಿ ಚಿಕ್ಕ ಮಕ್ಕಳಿಗೆ ಸಿಗ್ತವೆ. ಟಾಪು ಬಾಟಮ್ ಸೆಟ್ಗಳು ಸಹ ಇಲ್ಲೇ ಇವೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಆಮೇಲೆ ಬರ್ತ್ಡೇಗೆ ಬೇಕಾಗಿರುವಂಥ ಚಿಕ್ಕ ಮಕ್ಕಳಿಗೆ ಡ್ರೆಸ್ಗಳಿವೆ, ಟೀ ಶರ್ಟ್ಗಳಾಗಿರ್ಬೋದು, ಆಮೇಲೆ ಲೆಗಿನ್ಸ್ಗಳಾಗಿರ್ಬೋದು, ಚಿಕ್ಕ ಮಕ್ಕಳಿಗೆ ಲೆಹಂಗಾಗಳನ್ನು ಸಹ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಬ್ಯೂಟಿಫುಲ್ ಆಗಿರುವಂಥ ಫ್ರಾಕ್ಗಳು ಎಷ್ಟು ಚೆನ್ನಾಗಿವೆ ಅಂತ ನೋಡ್ತಾ ಇರ್ಬೋದು. ಸಿಲ್ಕ್ ಮಟೀರಿಯಲ್ ನಲ್ಲಿನೇ ಅವೈಲೇಬಲ್. ಇಲ್ಲಿ ಒಂದು ಗೊಂಬೆಗೆ ಹಾಕಿ ನಿಲ್ಲಿಸಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ತುಂಬ ಸೂಪರ್ ಆಗಿವೆ ಇವು ಡ್ರೆಸ್ಗಳು, ಒಂದಕ್ಕಿಂತ ಒಂದು. ಮಟೀರಿಯಲ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿವೆ. ಈ ಗ್ಲಾಸ್ನಲ್ಲಿ ಹಾಕಿದ್ದಾರೆ, ಒಂದೊಂದಾಗಿ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿವೆ ಇವು. ಮೇಲುಗಡೆ ಇರುವಂಥ ಟಾಪ್ಗಳು ಕೂಡ ನೋಡ್ತಾ ಇರ್ಬೋದು. ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿವೆ ಅಂತ. ಇಲ್ಲಿ ನಾವು ಐದನೇ ಮಹಡಿಗೆ ಬಂದಿದ್ದೀವಿ. ಇಲ್ಲಿ ಏನೇನಿವೆ ಅಂದರೆ ಜೆಂಟ್ಸಿಗೆ ಬೇಕಾದಂಥ ರೆಡಿಮೇಡ್ ಪ್ಯಾಂಟ್ ಶರ್ಟ್ಗಳು, ಪ್ಯಾಂಟ್ ಶರ್ಟ್ ಮಟೀರಿಯಲ್ಗಳು, ಪ್ಯಾಂಟ್ ಮಟೀರಿಯಲ್ಗಳು, ಶೇರ್ವಾನಿಗಳು, ಮತ್ತು ಮದುವೆಗೆ ಬೇಕಾದಂಥ ಕೋಟ್ ಪ್ಯಾಂಟ್ಗಳು, ಸೂಟ್ಸ್ಗಳು, ಟೀ ಶರ್ಟ್ಗಳು, ಆಮೇಲೆ ನೈಟ್ ಪ್ಯಾಂಟ್ಗಳು ಬೆಸ್ಟ್ ಪ್ರೈಸ್ನಲ್ಲಿ ಬೆಸ್ಟ್ ಕ್ವಾಲಿಟಿನಲ್ಲಿ ಅವೈಲೇಬಲ್ ಇವೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಕೋಟ್ಗಳು ಎಷ್ಟು ಚೆನ್ನಾಗಿವೆ ಅಂತ ನೋಡ್ತಾ ಇರ್ಬೋದು. ಎಲ್ಲ ಜೆಂಟ್ಸಿಗೆ ಬೇಕಾದಂಥ ಎಲ್ಲ ಸೈಜ್ನಲ್ಲಿ ಕೂಡ ಅವೈಲೇಬಲ್ ಇವೆ ಮತ್ತು ಬೆಸ್ಟ್ ಪ್ರೈಸ್ನಲ್ಲಿ ಕೂಡ ಸಿಗ್ತವೆ. ನೀವು ಒಂದ್ಸಲ ವಿಸಿಟ್ ಮಾಡಿ ಎಲ್ಲ ಖರೀದಿ ಮಾಡಿ ಬನ್ನಿ. ನಾವೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಆದ್ರೂ ಅವಾಗಿಂದಾಗಲೇ ಇದು ಸೀರೆನ ತೋರಿಸ್ಬಿಡ್ಬೇಕನ್ನಿಸ್ತು, ತೋರಿಸ್ತಾ ಇದ್ದೀನಿ. ಏನು ಅಲ್ಲಿ ಸ್ಯಾರಿ ಶಾಪಿಂಗ್ ಮಾಡಿದ್ದೀವಿ ಅಂತ ಇಲ್ಲಿ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಬೆಸ್ಟ್ ಕ್ವಾಲಿಟಿನಲ್ಲಿ ತೊಗೊಂಡಿದ್ದೀನಿ ನಾನು, ನೀವು ಕೂಡ ಪರ್ಚೇಸ್ ಮಾಡಿ.
ನಾನು ಮಾಂಗಲ್ಯ ಶಾಪಿಂಗ್ ಮಾಲ್ನಲ್ಲಿ ಏನು ಸೀರೆನ ತೊಗೊಂಡಿದ್ದೀನಿ ಅವನು ಕೂಡ ನಿಮ್ಮನ್ನ ತೋರಿಸ್ತೀನಿ ಮನಿ ವಿಡಿಯೋದಲ್ಲಿ. ತುಂಬ ಸೂಪರಾಗಿವೆ ಸೀರೆಗಳನ್ನ ಮಾತ್ರ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿವೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇಷ್ಟೊಂದು ಸೀರೆಗಳನ್ನ ತೊಗೊಂಡಿದ್ದೀನಿ, 6 ಸೀರೆನ ತೊಗೊಂಡಿದ್ದೀನಿ ಮಾಂಗಲ್ಯ ಶಾಪಿಂಗ್ ಮಾಲ್ನಲ್ಲಿ. ಇಷ್ಟೊಂದು ಸೀರೆಗಳನ್ನ ತೊಗೊಂಡಿದ್ದೀನಿ. ಈಗ ಒಂದೊಂದಾಗಿ ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇದು ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿವೆ ಸೀರೆಗಳು. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಸೂಪರ್ ಆಗಿದೆ ಈ ಸ್ಯಾರಿ ಕೂಡ. ಆಮೇಲೆ ಇದಕ್ಕೆ ಪಲ್ಲು ಯಾವ ಥರ ಕೊಟ್ಟಿದ್ದಾರಂತ ತೋರಿಸ್ತೀನಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಪಲ್ಲು ಕೂಡ ಇದರಲ್ಲಿದೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಒಳ್ಳೆ ಕ್ವಾಲಿಟಿನಲ್ಲಿ ಸಿಗ್ತವೆ. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ ನೀವು ಸೀರೆಗಳನ್ನು ಪರ್ಚೇಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದೇ ಥರ ಸೀರೆಗಳಿವೆ, ಅವು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಸ್ಯಾರಿ ಕೂಡ, ಇದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಬಾರ್ಡ್ರ್ ಎಷ್ಟು ದೊಡ್ಡದಾಗಿದೆ ಅಂತ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ತೋರಿಸ್ತಾನೆ. ಇದು ಅಲ್ಲಿದ್ದಾನೆ, ಓಪನ್ ಮಾಡಿ ತೋರಿಸ್ತೀನಿ. ಫೋಟೋ ಕೂಡ ಕೊಟ್ಟಿದ್ದಾರೆ ಇದಕ್ಕೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಈ ಥರ ಫೋಟೋ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇದಕ್ಕೆ ಈ ಥರ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಬ್ಲೌಸ್ ಪೀಸನ್ನು ತುಂಬ ಗ್ರ್ಯಾಂಡ್ ಆಗಿದೆ ಬ್ಲೌಸ್ ಪೀಸು. ಸ್ಯಾರಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದು ಬಾರ್ಡ್ರು ತುಂಬ ಚೆನ್ನಾಗಿದೆ ಸ್ಯಾರಿ. ಆಮೇಲೆ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ. ಇದನ್ನು ಅಲ್ಲಿದ್ದಾನೆ ತಗೊಂಡಿದ್ದು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ. ಯಾವ ಥರ ಡಿಸೈನ್ ಇದೆ ಅಂತ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸನ್ನು ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದಕ್ಕೆ ಈ ಥರ ಸೆರಗನ್ನ ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಮಾತ್ರ ಇದರದ್ದು.
ಆಮೇಲೆ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ ನೋಡಿ. ಇದು ತುಂಬ ಚೆನ್ನಾಗಿದೆ. ಬಾರ್ಡರ್ ಕೂಡ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಪಿಕ್ಚರ್ ಕೂಡ ಕೊಟ್ಟಿದ್ದಾರೆ. ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ತುಂಬ ಸೂಪರ್ ಆಗಿದೆ ಸ್ಯಾರಿ. ಒಳಗಡೆ ಎಲ್ಲ ಈ ಥರ ಬರುತ್ತೆ. ಆಯ್ತಾ, ಪಲ್ಲು ಎಲ್ಲ ಈ ಥರ ಎಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಸ್ಯಾರಿ ಎಲ್ಲ.
For more updates, subscribe to our channel, click the show links and enjoy watching the videos.